ದಾಂಡೇಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ದಾಂಡೇಲಿ ಘಟಕ ವತಿಯಿಂದ ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಾಟಗಿರಾ ಗ್ರಾಮದಲ್ಲಿರುವ ಅನಾಥವಾಗಿ ಬಿದ್ದಿರುವ ವೀರಗಲ್ಲು ಅಲ್ಲಿ ಭೇಟಿಯಾಗಿ ಇಂತಹ ವೀರಗಲ್ಲುಗಳು ಹನ್ನೆರಡನೆಯ ಶತಮಾನದಿಂದ ಹದಿನಾಲ್ಕನೇ ಶತಮಾನದ ಮಧ್ಯಭಾಗದಲ್ಲಿ ಕಂಡುಬಂದಿರುತ್ತವೆ ಅವು ಅಂದಿನ ಕಾಲದ ವೀರತ್ವ ಗುರುತಿಗಾಗಿ ಅಂದಿನ ಕಲೆ ಸಂಪ್ರದಾಯ ಆಚಾರ ವಿಚಾರ ಉಡುಗೆ ತೊಡುಗೆ ಪೂಜೆ ಪುನಸ್ಕಾರಗಳ ಬಗ್ಗೆ ಇತಿಹಾಸ ಸಾರಬಲ್ಲ ಈ ರೀತಿಯ ವೀರಗಲ್ಲುಗಳು ನಮ್ಮ ಭಾಗದಲ್ಲಿ ತಾಟಗೆರ ಹಾಗೂ ತಾಲೂಕು ವ್ಯಾಪ್ತಿಯ ಇತರೆ ಕಡೆ ಕಂಡುಬರುತ್ತಿವೆ ಇತಿಹಾಸ ಸಾರುವ ಈ ಕಲ್ಲುಗಳ ರಕ್ಷಣೆಯಾಗಬೇಕು ಹಾಗೂ ಈ ರೀತಿ ಇತಿಹಾಸ ಸಾರುವ ಕಲ್ಲುಗಳು ಹಳೆಯ ವಿಗ್ರಹಗಳು ಸೂಪಾ ತಾಲೂಕು ಹಾಗೂ ಹಳಿಯಾಳ ಮತ್ತು ದಾಂಡೇಲಿ ತಾಲೂಕುಗಳಲ್ಲಿ ಕಂಡುಬರುತ್ತವೆ ಇಂತಹ ವೀರಗಲ್ಲುಗಳು ಕದಂಬರ ಕಾಲಕ್ಕೆ ಸಂಬಂಧಪಟ್ಟಿರಬಹುದೆಂಬ ಅನುಮಾನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ದಾಂಡೇಲಿ ಘಟಕಕ್ಕೆ ಆಗುತ್ತಿದೆ ಅನಾಥವಾಗಿ ಬಿದ್ದಿರುವ ಇಂತಹ ಕಲ್ಲುಗಳು ರಕ್ಷಣೆಯಾಗಬೇಕು ಇವುಗಳ ರಕ್ಷಣೆ ಎಂದು ದಾಂಡೇಲಿ ತಾಲೂಕಿನಲ್ಲಿ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಆಗಬೇಕೆಂದು ದಾಂಡೇಲಿ ತಹಶೀಲ್ದಾರರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಕೋರಿಕೆಯನ್ನು ವ್ಯಕ್ತಪಡಿಸಿದ್ದಾರೆ ಈ ಸಂದರ್ಭದಲ್ಲಿ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ಮಂಜು ಪಂಟೋಜಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಪ್ರವೀಣಾ ಕೊಟಾರಿ ಶಾನವಾಜ್ ಕಾಕರ್ ಹಾಗೂ ತೌಶಿಕ್ ಮುಲ್ಲಾ ಹಾಗೂ ರಕ್ಷಣಾ ವೇದಿಕೆ ಹಿರಿಯರಾದ ಸಂದೀಪ್ ದೇಶ ಭಂಡಾರಿ ಉಪಸ್ಥಿತರಿದ್ದರು ಕಾನೂನು ಸಲಹೆಗಾರ ರಾಘವೇಂದ್ರ ಗಡಪ್ಪನವರ ವೀರಗಲ್ಲು ಬಗ್ಗೆ ವಿವರಿಸಿದರು ಇಂಥ ಒಂದು ತುರ ಥರ ಇರ್ತಕ್ಕಂಥವುಗಳು ಕಂಡು ಬಂದಿರೋದು ಕದಂಬರ ಒಂದು ಕಾಲದಲ್ಲಿ ಒಂದು ಆವಾಗಿನ ಬೇರೆಗಲುಗಳು ಕಂಡು ಬಂದಿದ್ದಂತೆಬಿಟ್ಟು ಸಾಕಷ್ಟು ನಾವು ಕೇಳಿದ್ದೇವೆ ಈ ನಮ್ಮ ಭಾಗದಲ್ಲಿ ಇರೋದು ತಾಟಗೆರೆ ಗ್ರಾಮದಲ್ಲಿ ಇರ್ತಕ್ಕಂಥದಕ್ಕೆ ನಮಗೆ ಭಾಳ ಸಂತೋಷ ಆಯಿತು ಆದರೆ ಇದು ರಕ್ಷಣೆ ಆಗಬೇಕನ್ನುವಂಥ ಒಂದು ಉದ್ದೇಶದಿಂದ ಇದು ಹಾಗೆ ಬಿದ್ದುಕೊಂಡಿದೆ ಇದಕ್ಕೆ ಯಾವುದೇ ರಕ್ಷಣೆ ಇಲ್ಲ ಮತ್ತು ಇದು ರಕ್ಷಣೆ ಆಗಬೇಕು ಮತ್ತು ಇಂಥವುಗಳು ಭಾಳಷ್ಟು ನಮ್ಮ ಭಾಗದಲ್ಲಿ ಕಂಡು ಬರ್ತವೆ ಅಂತ ಬಿಟ್ಟು ಹೇಳ್ತಾರೆ ಮತ್ತು ಇಲ್ಲೇ ಇಲ್ಲೇ ನಮ್ಮ ಸಾಕಷ್ಟು ಜಾಗಗಳಲ್ಲಿ ಕೂಡ ಸಕಲ್ಗ ಗ್ರಾಮದಲ್ಲಿನೂ ಕೂಡ ಇಂಥವುಗಳ ಕಂಡು ಬಂದಿದ್ದಾವಂತೇಳ್ಬಿಟ್ಟು ಹೇಳಿದ್ದಾರೆ ನಾವು ಅಲ್ಲಿ ಹೋಗಿ ನೋಡಿಲ್ಲ ಆದರೆ ಈ ಭಾಗದಲ್ಲಿ ಇದ್ದಾವೆ ಯಾಕಂದರೆ ಕದಂಬರ ನಾಡಿಗೆ ಕದಂಬರ ಒಂದು ಆಡಳಿತಕ್ಕೆ ಒಳಪಟ್ಟಿತ್ತು ಮತ್ತು ಚೆನ್ನಬಸವಣ್ಣನವರು ಒಂದು ಶರಣರು ಈ ಭಾಗದಲ್ಲಿ ಹಾದುರ್ತಕ್ಕಂಥ ಮತ್ತು ಉಳಿದಿರ್ತಕ್ಕಂಥ ಸ್ಥಳ ಇರೋದ್ರಿಂದ ಇಂಥವುಗಳು ಕಂಡುಬರ್ತಕ್ಕಂಥದ್ದು ನಮಗೆ ಸಾಕಷ್ಟಿದೆ ನಾವು ವಿನಂತಿ ಮಾಡಿಕೊಡೋದೇನಂದ್ರೆ ತಹಶೀಲ್ದಾರ್ ಮುಖಾಂತರ ತಹಶೀಲ್ದಾರ್ಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮತ್ತು ಗ್ರಾಮ ಪಂಚಾಯತ್ವರಿಗೆ ನಾವು ವಿನಂತಿ ಮಾಡಿಕೊಡ್ದೇನೆಂದರೆ ಇಂಥವುಗಳ ರಕ್ಷಣೆ ಆಗಬೇಕು ಈಗೇನು ಬಿದ್ದಿದೆ ಅಲ್ಲ ಇದು ಯಾವುದೇ ರಕ್ಷಣೆ ಇಲ್ಲದೆ ಬಿದ್ದಿದೆ ಇದು ಅಳುವಿನ ಹಿಂಚಿನಲ್ಲಿ ಇದು ಈ ಮಗು ಏನಾಗ್ತವೆ ಇತಿಹಾಸವನ್ನು ಸಾರ್ತಕ್ಕಂಥ ಕಲ್ಲುಗಳು ನಾಶ ಆಗಬಾರ್ದು ಅನ್ನೋಂಥ ಒಂದು ಉದ್ದೇಶದಿಂದ ನಾವು ಹೇಳೋದೇನೆಂದರೆ ಇದು ದಾಂಡೇಲಿ ಮತ್ತು ದಳಯಾಳ ತಾಲೂಕಿನಲ್ಲಿ ಹಾಗೂ ಜೋಡ ತಾಲೂಕಿನಲ್ಲಿ ಇಂಥವುಗಳು ಕಂಡು ಬರ್ತವೆ ಮತ್ತು ನಾವು ಸಾಕಷ್ಟು ಪ್ರ ನಾವು ಸ ಸಲ ನೋಡಿದ್ದೇವೆ ಜೋಡ ತಾಲೂಕಿನ ಒಂದು ಕಡಿಮೆ ನೀರಾದಂಥ ಸೂಪಡೆಮಿನ ಕಡಿಮೆ ನೀರಾದಂಥ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ದೇವರ ಒಂದು ಕೆಲವೊಂದು ಒಂದು ಮೂರ್ತಿಗಳು ಅಳಿವಿನ ಹಿಂದಿನ ಒಂದು ಇತಿಹಾಸ ಸಾರ್ತಕ್ಕಂಥ ಒಂದು ಅಳಿವಿನಂಚಲಿಯಲ್ಲಿರುವ ಪಳಿವಳಿಕೆಗಳು ಸಿಕ್ಕಿದಿದೆ ಅವುಗಳೆಲ್ಲ ಒಂದು ರಕ್ಷಣೆ ಆಗಬೇಕನ್ನುವಂಥ ಒಂದು ಉದ್ದೇಶದಿಂದ ದಾಂಡೇಲಿ ತಾಲೂಕಾ ಮತ್ತು ಜೋಡ ತಾಲೂಕಾ ಮತ್ತು ಹಳ್ಯಾಳ ತಾಲೂಕು ಮೂರೂ ಕೂಡಿಕೊಂಡು ದಾಂಡೇಲಿ ತಾಲೂಕಿಗೆ ಒಂದು ಮಧ್ಯ ಆಗಿರ್ತಕ್ಕಂಥ ದಾಂಡೇಲಿ ತಾಲೂಕಿಗೆ ಒಂದು ಪ್ರಾಚ್ಯ ವಸ್ತು ಸಂಗ್ರಹಾಲಯವನ್ನು ಮಾಡಬೇಕು ಆ ಒಂದು ಸಂಗ್ರಹಾಲಯದಲ್ಲಿ ಇಂಥ ಅಳಿವಿನಂಚಿನಲ್ಲಿ ಇರ್ತಕ್ಕಂಥ ಇವುಗಳನ್ನು ಏನು ಇತಿಹಾಸ ಸಾರ್ತಕ್ಕಂಥ ಈ ಒಂದು ಕಲ್ಲುಗಳನ್ನು ಇವುಗಳನ್ನು ರಕ್ಷಣೆ ಮಾಡಿ ಅಲ್ಲಿಟ್ಟರೆ ನಮ್ಮ ಪ್ರವಾಸೋದ್ಯಮಕ್ಕೆ ನಮ್ಮ ಹೆಸರಾಗಿರ್ತಕ್ಕಂಥ ದಾಂಡೇಲಿಗೆ ಅದೊಂದು ಮತ್ತೊಂದು ಇದು ಮೆರಗಾಗ್ತತಿ ಮತ್ತು ಸಿಕ್ಕಿರ್ತಕ್ಕಂಥ ಎಲ್ಲವುಗಳನ್ನು ಅಲ್ಲಿಟ್ಟರೆ ಇತಿಹಾಸ ತಜ್ಞರು ಮತ್ತು ಅಲ್ಲಿ ಬಂದಕ್ಕೆ ನೋಡುವಂಥ ಸಾಧ್ಯತೆ ಇರ್ತತಿ ಪ್ರವಾಸಕ್ಕೆ ಜನರು ಹೆಚ್ಚು ಬರ್ತಾರೆ ಅನ್ನುವಂಥ ಒಂದು ಉದ್ದೇಶದಿಂದ ಇವುಗಳ ರಕ್ಷಣೆ ಆಗಬೇಕು ಇದು ಬಯಲಿನಲ್ಲಿ ಹಾಗೆ ಬಿದ್ದಿದೆ ಅನ್ನುವಂಥ ಉದ್ದೇಶದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಇವತ್ತಿನ ದಿವಸ ಇಲ್ಲಿ ಬಂದು ಅದರ ಬಗ್ಗೆ ನಾವು ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಮತ್ತು ಇದು ರಕ್ಷಣೆ ಆಗಬೇಕು ಅಂತ ಹೇಳಿಬಿಟ್ಟು ತಹಸೀಲ್ದಾರ್ಗೂ ಮತ್ತು ಹಾಗೂ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಗ್ರಾಮ ಪಂಚಾಯಿತಿಯ ಒಂದು ಅಧಿಕಾರಿಗಳಿಗೂ ಕೂಡ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ